ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಂಪತ್ತನ್ನು ಕರುಣಿಸುವ ಸಂಪದ ಗೌರಿ ವ್ರತ ಸೇರಿದಂತೆ ಈ ದಿನ ಏನೆಲ್ಲ ವಿಶೇಷವಿದೆ, ಬುಧವಾರದ ದಿನ ವಿಶೇಷ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪ್ರತಿದಿನವೂ ಒಂದಲ್ಲ ಒಂದು ವಿಶೇಷ ಇದ್ದೇ ಇರುತ್ತದೆ. ಸದ್ಯಕ್ಕೆ ಶ್ರಾವಣ ಮಾಸ ಆರಂಭವಾಗಿದೆ. ಈ ಸಮಯದಲ್ಲಿ ಶಿವನಿಗೆ ವಿಶೇಷ ಪೂಜೆ ಮಾಡಲಾಗುತ್ತದೆ. ಆಗಸ್ಟ್ ಏಳು ಬುಧವಾರ ಅಂದ್ರೆ ಇವತ್ತು ಸಂಪದ ಗೌರಿ ವ್ರತ ಆಚರಿಸಲಾಗುತ್ತದೆ. ಇದನ್ನು ಹೊರತುಪಡಿಸಿ ಈ ದಿನ ಬೇರೆ ಏನು ವಿಶೇಷವಿದೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಖಂಡಿತ ಸಪೋರ್ಟ್ ಮಾಡಿ. ಇಂದು ಅಂದ್ರೆ ಈ ದಿನ ಶುಕ್ಲ ಪಕ್ಷದ ಬುಧವಾರ. ಇಂದು ರಾತ್ರಿ ಪೂರ್ವ ಫಾಲ್ಗುಣಿ ನಕ್ಷತ್ರವಿದ್ದು ನಂತರ ಉತ್ತರ ಫಲ್ಗುಣಿ ನಕ್ಷತ್ರ ಆರಂಭವಾಗುತ್ತದೆ. ಇಂದು ಬೆಳಿಗ್ಗೆ ಆರು ಗಂಟೆಗೆ ಸೂರ್ಯೋದಯವಾಗಲಿದ್ದು ಸಂಜೆ ಆರು ನಲವತ್ತು ನಾಲ್ಕಕ್ಕೆ ಸೂರ್ಯಾಸ್ತವಾಗಿದೆ. ಬೆಳಗ್ಗೆ ನಾಲ್ಕು ಮೂವತ್ತೈದರಿಂದ ಐದು ಇಪ್ಪತ್ತೊಂದುವರೆಗೆ ಬ್ರಹ್ಮ ಮುಹೂರ್ತವಿದ್ದು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದರಿಂದ ಎರಡು ಗಂಟೆವರೆಗೆ ರಾಹುಕಾಲ ಇರಲಿದೆ. ಗಣೇಶನ ಪೂಜೆಗೆ ಆದ್ಯತೆ ಅಂದ್ರೆ ಬುಧವಾರ ಸಾಮಾನ್ಯವಾಗಿ ವಿಘ್ನನಾಶಕ ಗಣೇಶನನ್ನು ಪೂಜಿಸಲಾಗುತ್ತದೆ. ಪ್ರತಿಯೊಂದು ವಾರವೂ ಒಂದೊಂದು ದೇವತೆಗೆ ಮೀಸಲಾಗಿರುವಂತೆ ಪ್ರತಿ ಬುಧವಾರ ಗಣಪತಿಯನ್ನು ಆರಾಧಿಸಲಾಗುತ್ತದೆ. ಮೊದಲ ಪೂಜೆಗೆ ಅಧಿಪತಿ ಗಣಪತಿಗೆ ಇಷ್ಟವಾದ ಗರಿಕೆ, ಲಡ್ಡು, ಮೋದಕವನ್ನು ನೈವೇದ್ಯವನ್ನು ಇಟ್ಟು ತಮ್ಮ ಕೆಲಸಗಳಲ್ಲಿ ಅಡೆತಡೆಗಳು ಎದುರಾಗದಂತೆ ಪ್ರಾರ್ಥಿಸಿ ಭಕ್ತರು ಪ್ರಾರ್ಥಿಸುತ್ತಾರೆ. ಬುಧವಾರ ಮಾತ್ರವಲ್ಲದೆ ಇತರ ದಿನಗಳಲ್ಲೂ ಇತರ ದೇವತೆಗಳಿಗೂ ಮುನ್ನ ಗಣಪತಿಗೆ ಮೊದಲು ಪೂಜೆ ಮಾಡಿ ನಮಿಸಲಾಗುತ್ತದೆ. ಪುಬ್ಬ ನಕ್ಷತ್ರ. ಈ ದಿನದ ವಿಶೇಷ ಹೇಳಬೇಕೆಂದರೆ ಇಂದು ಪುಬ್ಬ ನಕ್ಷತ್ರವಿದೆ. ಇದನ್ನು ಪೂರ್ವ ಫಲ್ಗುಣಿ ನಕ್ಷತ್ರ ಎಂದು ಕರೆಯಲಾಗುತ್ತದೆ. ಇದು ಶುಕ್ರನ ನಕ್ಷತ್ರವಾಗಿದೆ. ಭಗ ಈ ನಕ್ಷತ್ರದ ದೇವತೆಯಾಗಿದೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಬಗ್ಗೆ ಹೇಳಬೇಕೆಂದರೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಸಾಧನೆ ಮಾಡುತ್ತಾರೆ. ಶುಕ್ರನು ಪ್ರೀತಿ ಹಾಗೂ ಸೌಂದರ್ಯದ ದೇವತೆ ಆಗಿರುವುದರಿಂದ ಈ ನಕ್ಷತ್ರದಲ್ಲಿ ಜನಿಸಿದವರು ಕೂಡ ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿಯನ್ನು ಹಂಚುತ್ತಾ ಬಾಳುತ್ತಾರೆ. ಒಂದು ವಿಚಾರದ ಬಗ್ಗೆ ಅಧ್ಯಯನ ಮಾಡಿದರೆ ಅದರ ಬಗ್ಗೆ ಬಹಳ ಹಲವಾದ ಪಾಂಡಿತ್ಯ ಪಡೆಯುತ್ತಾರೆ. ದುರಾಶೆಯ ಗುಣ ಇಲ್ಲದ ಇವರು ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಲು ಸದಾ ಮುಂದೆ ಇರುತ್ತಾರೆ. ಈ ರಾಶಿಯಲ್ಲಿ ಜನಿಸಿದವರಿಗೆ ವಿಶೇಷ ಕಲೆಯೊಂದು ಸಿದ್ಧಿಸಿರುತ್ತದೆ. ತಾವು ಕಲಿತಿರುವ ವಿದ್ಯೆಯನ್ನು ಎಲ್ಲರಿಗೂ ಹಂಚುತ್ತಾರೆ. ಸಂಪತ್ ಗೌರಿ ವ್ರತ. ಇಂದಿನ ಮತ್ತೊಂದು ವಿಶೇಷವೆಂದರೆ ಈ ದಿನ ಸಂಪತ್ ಗೌರಿ ವ್ರತವಿದೆ. ಈ ವ್ರತ ಮಾಡಿದರೆ ಹೆಸರೇ ಸೂಚಿಸುವಂತೆ ಗೌರಿಯು ಭಕ್ತರಿಗೆ ಸಂಪತ್ತನ್ನು ನೀಡಿ ಕರುಣಿಸುತ್ತಾಳೆ. ಇದನ್ನು ಸಂಪದ ಗೌರಿ ವ್ರತ ಎಂದು ಕರೆಯಲಾಗುತ್ತದೆ. ಗೌರಿಯನ್ನು ಪೂಜೆ ಮಾಡಿ ಸಂಪತ್ತನ್ನು ಕರುಣಿಸುವಂತೆ ಪ್ರಾರ್ಥಿಸಲಾಗುತ್ತದೆ. ಬಡವರಿಗೆ ಬಟ್ಟೆ, ಫಲ, ಅಕ್ಕಿ, ಗೋಧಿ, ಉದ್ದಿನ ಬೇಳೆಯನ್ನು ದಾನ ಮಾಡಿದರೆ ದಾರಿದ್ರ್ಯ ಕಳೆದು ಮನೆಯಲ್ಲಿ ಸಂಪತ್ತು ಉಕ್ಕುತ್ತದೆ ಅಂತೂ ನಂಬಲಾಗಿದೆ. ಸಂಪದ ಗೌರಿ ವ್ರತವನ್ನು ಮಾಡಬೇಕೆಂದು ಆಸೆ ಇರುವವರು ಸೂಕ್ತ ಜ್ಯೋತಿಷ್ಯಗಳನ್ನು ಸಂಪರ್ಕಿಸಿ ಪೂಜಾ ವಿಧಿ ವಿಧಾನ ಬಗ್ಗೆ ತಿಳಿದುಕೊಳ್ಳಬಹುದು. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇದು ನಂಬಿಕೆ ಮತ್ತು ಶಾಸ್ತ್ರವನ್ನು ಆಧರಿಸಿದ ವಿಡಿಯೋ. ಇದರಲ್ಲಿರುವ ಎಲ್ಲ ಅಂಶಗಳನ್ನು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.